ಬಿಗ್ ಬಾಸ್ ಮನೆಯಲ್ಲಿ ರಜತ್ ಸಾಕಷ್ಟು ಬಾರಿ ಗಿಲ್ಲಿ ಪರ ಬ್ಯಾಟ್ ಬೀಸಿದ್ದಾರೆ. ಪ್ರತಿ ವಾರ ಗಿಲ್ಲಿಯನ್ನು ಕೆಲವು ಸ್ಪರ್ಧಿಗಳು ನಾಮಿನೇಟ್ ಮಾಡ್ತಾನೆ ಇರ್ತಾರೆ. ಆದರೆ ಕಾರಣ ಕೊಡೋದು ಮಾತ್ರ ಒಂದೇ, ಗಿಲ್ಲಿ ಸೋಮಾರಿ, ಕಾಮಿಡಿ ಮಾಡಿ ಡೌನ್ ಮಾಡ್ತಾನೆ ಅಂತ. ಈ ಬಗ್ಗೆ ರಜತ್ ಅವರು ಟಾಂಗ್ ಕೊಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದು ನಾವು ಈಗ ಆಟ ಆಡುವಷ್ಟು ನೀವ್ಯಾರೂ ಆಡಿಲ್ಲ ಅಂತ ಪರೋಕ್ಷವಾಗಿಯೇ ಹೇಳಿದ್ದಾರೆ. ಎಪ್ಪತ್ತೇಳು ದಿನ ಜರ್ನಿಯನ್ನು ನಾವಿಬ್ಬರು ಕೇವಲ ಹದಿನೈದು ದಿನದಲ್ಲಿ ಹೊಡೆದು ಹಾಕಿದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೇವೆ ಅಂತ ಚೈತ್ರ ಅವರು ಹೇಳಿದರು. ಹಾಗಾದರೆ ಇದರಲ್ಲಿ ಏನರ್ಥ ಅಂದರೆ ನಿಮಗೂ ಯಾರಿಗೂ ತಲೆ ಇಲ್ಲ ಅಂತ. ನಮ್ಮನ್ನು ಹೈಲೈಟ್ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಆರಂಭದಿಂದ ಇಲ್ಲಿಯವರೆಗೆ ಸಾವಿರಾರು ಕಾರಣ ಕೊಡ್ಬೋದಿತ್ತು ಎಂದರು ರಜತ್ ಅವರು. ಅದಕ್ಕೆ ರಾಶಿಕಾ ನಮಗೆ ನೀವೇನೂ ಕಣ್ಣಿಗೆ ಕಾಣಿಸಲಿಲ್ಲ ಅಂತ ತಿರುಗೇಟನ್ನು ಕೊಟ್ಟರು. ಆಗ ರಜತ್ ಮಾತನಾಡಿ, ರಘು ಸರ್ಗೂ ನಾನು ಆವತ್ತು ಅದನ್ನೇ ಹೇಳಿದೆ, ಗಿಲ್ಲಿ ಅಂತ ಬಂದರೆ ಜೋಕ್ ಮಾಡ್ತಾನೆ, ಮನಸ್ಸಿಗೆ ಹರ್ಟ್ ಮಾಡ್ತಾನೆ. ಮೂರು ವಾರ ಆಯಿತು ನಾವು ಬಂದಾಗಿಂದ ಕೇಳ್ತಾ ಇರೋದು ಇದೊಂದೇ ರೀಸನ್. ಅವನನ್ನು ನಾಮಿನೇಟ್ ಮಾಡಿ ತೊಂದರೆ ಇಲ್ಲ, ಬೇರೆ ಕಾರಣಗಳನ್ನು ಕೊಡಿ. ಏಯ್ಟಿ ಪರ್ಸೆಂಟ್ ಜನ ಬರೀ ಇದನ್ನೇ ಕಾರಣ ಕೊಡ್ತಾ ಇದ್ದೀರಾ ಅಂತ ರಜತ್ ಅವರು ಹೇಳ್ತಾರೆ. ಇನ್ನು ಈ ವಾರ ಬಿಗ್ ಬಾಸ್ನಲ್ಲಿ ಕಾವ್ಯ ಶೈವ ಗಿಲ್ಲಿ ನಟನನ್ನೇ ನಾಮಿನೇಟ್ ಮಾಡಿಬಿಟ್ಟಿದ್ದಾರೆ. ಸಾಲದಕ್ಕೆ ರಜತ್ ಅವರನ್ನು ಕೂಡ ನಾಮಿನೇಟ್ ಮಾಡಿದ್ದಾರೆ. ಆದರೆ ಇಬ್ಬರನ್ನು ನಾಮಿನೇಟ್ ಮಾಡಲು ಕಾರಣ ಮಾತ್ರ ಒಂದೇ, ಅದುವೇ ಗಿಲ್ಲಿ ಕಾಮಿಡಿ. ಕಾವ್ಯ ಕೊಟ್ಟ ಕಾರಣಗಳು ಪ್ರೇಕ್ಷಕರಿಗೆ ಯಾಕೋ ಸರಿ ಅಂತಾನೆ ಅನಿಸ್ಲಿಲ್ಲ. ನನ್ನ ಮುಂದೆ ಯಾವತ್ತೂ ರಘು, ಧ್ರುವಂತ್ ಹಾಗೂ ಅಶ್ವಿನಿ ಅವರನ್ನು ಕೆಳಗೆ ಹಾಕಿ ಗಿಲ್ಲಿ ಮಾತನಾಡಲೇ ಇಲ್ಲ, ರೇಗಿಸ್ತಿದ್ದಾನೆ. ಟಾಸ್ಕ್ನಲ್ಲಿ ತಲೆ ಇಲ್ಲ ಅನ್ಕೊಂಡೆ, ನಾಮಿನೇಷನ್ನಲ್ಲೂ ತಲೆ ಇಲ್ವಾ ಅಂತ ರಜತ್ ಅವರು ಟಾಂಗ್ ಕೊಟ್ಟಿದ್ದಾರೆ.